ಶರಣರು ಹೇಳ್ತಾರೆ, ಶಿವನಿಗಿಂತ ಶಿವಶರಣರು ಶ್ರೇಷ್ಠ. ಅದಕ್ಕೆ ಶರಣ ಶರಣ ಅನ್ನುವಂಥ ಪದವಿ. ಮತ್ತು ಇನ್ನೊಂದು ಏನು ವಿಶೇಷಪ್ಪ ಅಂತಂದ್ರೆ, ಶರಣರು ಚರಿತ್ರೆ ಪ್ರಿಯರಲ್ಲ, ಚಾರಿತ್ರ್ಯ ಪ್ರಿಯರು. ಅದಕ್ಕಾಗಿ ನಾವು ಶರಣರನ್ನು ಅವ್ರು ಎಲ್ಲಿಯೂ ಬಸವಣ್ಣವರು ತಮ್ಮ ಇದ್ರಾಗ ಹೇಳಂಗಿಲ್ಲ. ಎಲ್ಲಿ ನಾನು ಮಾದರ್ಸನ ಮಗ, ಮಾದಲಾಂಬಿಕೆಯ ಮಗ ಅಂತ ಎಲ್ಲಿಯೂ ಹೇಳಂಗಿಲ್ಲ. ಏನಂತಾರ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಯ್ಯಗಳಯ್ಯ ನಮ್ಮ ಮಾದಾರ ಚೆನ್ನಯ್ಯ ಅಂತಾರೆ. ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ. ಯೋ, ಇದನ್ನೆಲ್ಲ ಹೇಳಬೇಕಾಗಿತ್ತು ಅಂತಂದ್ರೆ ಅವ್ರಿಗೆ ಏನು ಬೇಕಾಗಿತ್ತಪ್ಪ ಅಂತಂದ್ರೆ, ಜಾತಿ ಬೇರಿಗೆ ಕೊಡ್ಲಿ ಪೆಟ್ಟು ಹಾಕಬೇಕಾಗಿತ್ತು, ಕಾಯಕದ ಮಹತ್ವವನ್ನು ಸಾರಬೇಕಾಗಿತ್ತು ಜನರಿಗೆ, ಕಾಯಕವನ್ನು ದೈವೀಕರಣಗೊಳಿಸಿ, ಕಾಯಕವನ್ನು ಉದಾತ್ತೀಕರಣಗೊಳಿಸಿ ಅವರೆಲ್ಲ ಶ ಇದು ಶಿವಯೋಗ, ದುಡಿತವೇ ಶಿವಪೂಜೆ, ಉದ್ಯೋಗವೇ ಶಿವಪೂಜೆ, ಇದರಿಂದ ಸಮಾಜದಲ್ಲಿ ಸಮೃದ್ಧಿಯನ್ನು ತರಬೇಕಾಗಿತ್ತು. ಬಹಳ ದೊಡ್ಡ ಎಕನಾಮಿಕ್ಸ್ಟ್ ಬಸವಣ್ಣವರು. ಅದಕ್ಕೆ ಲಂಡನ್ ಪಾರ್ಲಿಮೆಂಟ್ ಹೌಸ್ ಮುಂದೆ BASAVANNA ಸ್ಟ್ಯಾಚ್ಯೂ ಸುಮ್ಮನೆ ಕೂತಿಲ್ಲ. ಯಾಕಂದ್ರೆ BASAVANNA ನ ಕ್ರಾಂತಿ ಏನಾಯ್ತಪ್ಪ ಅಂತಂದ್ರೆ, ಕಾಯಕಕ್ಕೆ ಪಟ್ಟ ಕಟ್ಟುವುದರಿಂದ he avoided the economic crisis. ಎಲ್ಲರೂ ದುಡಿದು, ಪ್ರತಿಯೊಬ್ಬರು ಕಾಯಕ ಮಾಡೋದು, ಗುರುವಾದರೂ ಲಿಂಗವಾದರೂ ಜಂಗಮವಾದರೂ ಕಾಯಕ ಮಾಡಬೇಕು ಅಂತ ಹೇಳ್ತಾರೆ. ಕಾಯಕಕ್ಕೆ ಎಷ್ಟು ಮಹತ್ವ ಕೊಡ್ತಾರಪ್ಪ ಅಂತಂದ್ರೆ, ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದಿದ್ದರೂ ಹಂಗು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದರೂ ಕಾಯಕದೊಳಗೂ. ಅಂದ್ರೆ ಶಿವಪೂ ಶಿವಪೂಜಾಕ್ಕಿಂತ ಹೆಚ್ಚ ಕಾಯಕಕ್ಕೆ ಮಹತ್ವವನ್ನು ಕೊಟ್ಟರು ಬಸವಣ್ಣವರು. ಅದಕ್ಕೆ ಕಾಯಕ ದಾ ದಾಸೋಹ ಬಸವಾದಿ ಶರಣರ ಈ ಲಿಂಗವಂತ ಧರ್ಮದ, ವಚನ ಧರ್ಮದ, ಶರಣ ಧರ್ಮದ ಇದು ಜೀವ ಜೀವಾಳ. ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ, ವ್ರತ ತಪ್ಪಿದರೆ ಸೈರಿಸಬಹುದು, ಕಾಯಕ ತಪ್ಪಿದರೆ ಸೈರಿಸಲಾಗದು. ಒಮ್ಮೆ ಲಿಂಗ ಪೂಜಾನ ಪಟ್ಟಪ್ರ ನಡಿತೈತೆಪ್ಪ, ಕರೆ ಕಾಯಕ ತಪ್ಪಂಗಿಲ್ಲ ಅಂತ ಹೇಳಿಬಿಟ್ರು ಅವರು. ಕಾಯಕಕ್ಕೆ ಮಹತ್ವ ಯಾಕಂದ್ರೆ ಸಮಾಜ ಸಮೃದ್ಧವಾಗಿರಬೇಕು. ಬರೇ ಒಬ್ಬ ದುಡಿದು ಮನ್ಯಾಗ ಹತ್ತು ಮಂದಿ ಉಣ್ಣೋದು ಅಂತಂದ್ರೆ ಬಡತನ ಬರ್ತದ ಅಂತಾರ ಅವ್ರು. ಅದಕ್ಕೆ ಎಲ್ಲರೂ ದುಡಿಬೇಕು, ಎಲ್ಲರೂ ದುಡಿತಾ ಇರಬೇಕು, ಏನಾದರೂ ಒಂದು ಕಾಯಕ ಮಾಡ್ತಾ ಇರಬೇಕು. ಆವ ಕಾಯಕವಾದಡು ಒಂದೇ ಕಾಯಕವಯ್ಯ. ಯಾವುದೇ ಸಮಾಜದಲ್ಲಿ ಯಾವುದೇ ಕಸಬಾಗಲಿ, ಯಾವುದೇ ಕಾಯ ಕಾಯಕ ಆಗಲಿ ಕೀಳಲ್ಲ ಅಂತ ಹೇಳಿಬಿಟ್ರು ಅದು ಶಿವಪೂಜೆ. ಅದನ್ನು ಮಾಡ್ಲಕ್ಕ ನೀ ಹುಟ್ಟಿದಿ, ದೌಡು ಮಾಡ, ಮುಹೂರ್ತ ಕೇರ್ತ ಭವಿಷ್ಯ ಏನು ಪಂಚಾಂಗ ನೋಡ್ಲಕ್ಕ ಹೋಗಬೇಡ ಅಂತ ಹೇಳ್ಬಿಟ್ರು. ನೀನು ಅದನ್ನು ಮಾಡ್ಲ ನಾನೊಂದು ಕಾರಣ ಬಂದೆ, ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ.
ಇಂಥವೆಲ್ಲ ಮೌಲ್ಯಗಳನ್ನು ಸಮಾಜದಲ್ಲಿ ಬಿತ್ತಲಿಕ್ಕೆ ನಾನು ಬನ್ನಿ ಅಂತಾರ. ಪರಮಾತ್ಮನ ಇದು ಆಜ್ಞೆ ಅಂತಾರ ಅವ್ರು, ಇದು ಪರಮಾತ್ಮನ ಇಚ್ಛೆ ಅಂತಾರ. ನಾನೊಂದು ಕಾರಣ ಬಂದೆ ಇಂಥ ಮಹಾನ್ ಕ್ರಾಂತಿಯನ್ನು, ಸಮೃದ್ಧಿ ಸಂತೃಪ್ತಿ ಸುವಿಧಾನದ ಬೀಡದನ ಕಲ್ಯಾಣ ನಾಡನ್ನು, ಅಥವಾ ಒಂದು ಏನು ಇಂಥ ಒಂದು ಶಿವ ಪ್ರಪಂಚವನ್ನು, ಅಥವಾ ಒಂದು ಸಮೃದ್ಧ ಸಂತೃಪ್ತ ಸುವಿಧಾನದ ಬೀಡನ್ನಾಗಿ ಈ ಇಹವನ್ನು, ಈ ಕರ್ತಾರನ ಕಮ್ಮಟವಾದ ಮರ್ತ್ಯ ಲೋಕವನ್ನು ಬೆಳಗಲಿಕ್ಕೆ ಇದನ್ನು ಸ ಯಾವ ಸಮಸ್ಯೆಗಳಿಲ್ಲದಂಥ ನೀಡುವವರುಂಟು ಬೇಡುವವರಿಲ್ಲದ ಒಂದು ಸಮೃದ್ಧ ಸಮಾಜವನ್ನು ಕಟ್ಟಲಿಕ್ಕೆ ನಾನು ಬನ್ನಿ ಅಂತಾರೆ ಅವ್ರು. ಇಂಥ ಮಹಾನ್ ಕ್ರಾಂತಿ ಅಂದ್ರೆ ಸಮಾಜೋ ಧಾರ್ಮಿಕ ಕ್ರಾಂತಿಯನ್ನು ಮಾಡಲಿಕ್ಕೆ ನಾನು ಬಂದೆ, ನಾನೊಂದು ಕಾರಣ ಬಂದೆ, ನಾನೊಂದು ಉದ್ದೇಶದಿಂದ ಬಂದೆ, ಒಂದು ಮಹತ್ತರವಾದ ಒಂದು ಮಣಿಹವನ್ನು ಪೂರೈಸಲಿಕ್ಕೆ ಬಂದೆ, ನಾನೊಂದು ಕಾರಣ ಬಂದೆ. ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ. ಮನುಷ್ಯನಿಗೆ ಜ್ಞಾನ ಇತ್ತು ಅಂತಂದ್ರೆ ಅವನಿಗೆ ಬಳಲಿಕೆ ತಪ್ಪುತ್ತದ, ಬಳಲಿಕೆ ಕಡಿಮೆ ಆಕ್ಕದ. ಅದಕ್ಕಾಗಿ ಮಹಾಜ್ಞಾನಿ ಚನ್ನಬಸವಣ್ಣ ಬಸವಣ್ಣವರಿಗೆ ಸಹಕಾರಿಯಾಗಿ ನಿಂತರು. ಜ್ಞಾನ ಜ್ಞಾನ ಇತ್ತು ಅಂತಂದ್ರೆ ಮನುಷ್ಯನಿಗೆ ಅವನ ಕ ಒಬ್ಬರು ಊಟ ಹಸನ, ಇಬ್ಬರು ಕಲ ಕೆಲಸ ಹಸನ ಅಂತ. ಅದಕ್ಕೆ ಮಹಾಜ್ಞಾನಿ ಚನ್ನಬಸವಣ್ಣ ಅವರಿಗೆ ಅವರ ಕ್ರಾಂತಿಯಲ್ಲಿ ಬಹಳ ದೊಡ್ಡ ಸಹಕಾರಿಯಾಗಿ ಬಹಳ, ಯಾಕಂದ್ರೆ ಜ್ಞಾನದ ಮಹತ್ವ ಬಹಳ ಅವಶ್ಯದ ಜ ಮನುಷ್ಯನಿಗೆ. ಅದಕ್ಕೆ ಸುಜ್ಞಾನಕ್ಕೆ ಶರಣರು ಬಹಳ ಮಹತ್ವ ಕೊಟ್ಟರು. ಅದಕ್ಕೆ ಶಟಸ್ಥಲ ಜ್ಞಾನಿ, ಚಿನ್ಮಯ ಜ್ಞಾನಿ, ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣ ಅಂತ ಅಂಥ ಸಣ್ಣ ವಯಸ್ಸಿನಾಗ ಮಹಾಜ್ಞಾನಿಯಾಗಿದ್ದರು. ಅದಕ್ಕಾಗಿ ನಾನೊಂದು ಕಾರಣ ಬಂದೆ, ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ. ಈ ಕ್ರಾಂತಿಯನ್ನು ಮಾಡಿ ಉದ್ದೇಶವನ್ನು ಸಾಧಿಸಬೇಕಾಯಿತು ಅಂತಂದ್ರೆ ಕಾಯಕ, ದಾಸೋಹ, ಪ್ರಸಾದ, ಅನುಭವ ಇವೆಲ್ಲ ಮಾಡಬೇಕಾಯಿತು ಅಂತಂದ್ರೆ ಮನುಷ್ಯನಿಗೆ ಬಳಲಿಕೆಯಾಗ್ತದೆ. ಆ ಆ ಬಳಲಿಕೆಯನ್ನು ಪರಿಹರಿಸಲಿಕ್ಕೆ ಯಾರು ಬಂದ್ರಪ್ಪ, ನನಗೆ ಯಾರು ಸಹಕಾರಿಯಾಗಿ ನಿಂತ್ರಪ್ಪ ಅಂತಂದ್ರೆ ಮಹಾಜ್ಞಾನಿ ಚನ್ನಬಸವಣ್ಣ. ಮತ್ತು ಈ ಕ್ರಾಂತಿ ಆಗಬೇಕಾತಂದ್ರೆ ಸಾಮಾನ್ಯ ಅಲ್ಲ, ಇನ್ನೂ ಅದ್ಭುತ ಶಕ್ತಿಗಳು ಇಲ್ಲಿ ಸಮಾವೇಶಗೊಂಡು ಅದನ್ನು ಹೇಳ್ತಾರೆ ಅವರು ಬಸವಣ್ಣ. ನಾನೊಂದು ಕಾರಣ ಬಂದೆ, ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ, ಇನ್ನೂ ಬಾರದಂತೆ ಪ್ರಭುದೇವರು ಬಂದರು. ಭಾಳ ಅದ್ಭುತವಾದಂಥ ಇದನ್ನಿದು. ಎಂದೆಂದೂ ಯಾರೂ ಬರಲ್ದಂಗ ಅಂದ್ರೆ ಎಂಥವ್ರು ಇದ್ರಪ್ಪ ಇದನ್ನು ಪ್ರಭುದೇವರು ಅಂತಂದ್ರೆ ವ್ಯೋಮಕಾಯ ಸಿದ್ಧ ನಿರಂಜನ ವಿಭೂ ಅಂಥ ಒಬ್ಬ ನಡೆದರೆ ನಿರ್ಗಮನಿ, ಸುಳಿದರೆ ಹೆಜ್ಜೆ ಇಲ್ಲ, ನಿಂತರೆ ನೆರಳಿಲ್ಲ. ಇಂಥ ಒಂದು ನಿರಂಜನ ಜಂಗಮ ವ್ಯೋಮಕಾಯ ಸಿದ್ಧ ಪ್ರಭುದೇವರು ಬರಬೇಕಾಗಿತ್ತು ಅಂತಂದ್ರೆ ಅದು ಕೂಡಲ ಸಂಗಯ್ಯನ ಸಂಕಲ್ಪನ. ಅದಕ್ಕೆ ಅವ ಅವರ ಬರುವಿಗಾಗಿ ಬಸವಣ್ಣವ್ರು ಕಾಯ್ತಾ ಇದ್ರು. ಅವರು ಅದಕ್ಕೆ ಅವ್ರು ಇನ್ನೂ ಬಾರದಂತೆ ಪ್ರಭುದೇವರು. ಹಂಗೆ ಜಂಗಮನ ಸುಳಿವು ಸಾಮಾನ್ಯ ಅಲ್ಲ ಅದು. ಒಂದು ಕಡೆ ಹೇಳ್ತಾರೆ, ಅದೇನು ಕ ಕತ್ತಲೆ ಕಾಣಬಾರ್ದು, ಹಾಲೊಳಗೆ ತುಪ್ಪ ಉಂಟು, ಕಾಷ್ಟದೊಳಗೆ ಅಗ್ನಿ ಉಂಟು, ಎಳ್ಳಿನೊಳಗೆ ಎಣ್ಣೆ ಉಂಟು, ಇದನ್ನು ಅಂತರ್ಯಾಮಿಯಲ್ಲಿ ಶಿವನಿಹನು, ಅದೇನು ಕತ್ತಲೆ ಕಾಣಬಾರದು ತೋರಬಲ್ಲ ಗುರು ಸುಳಿಯನಾಗಿ. ಅದಕ್ಕೆ ಗುರು ಸ್ವರೂಪದಿಂದನ, ಜಂಗಮ ಸ್ವರೂಪದಿಂದನ ಈ ಪ್ರಕಾಶವನ್ನು, ಈ ಮಹಾಜ್ಞಾನ ಪ್ರಕಾಶವನ್ನು ಜಗತ್ತಿಗೆ ತೋರಿಸಲಿಕ್ಕೆ ಹಂಗ ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭು ಜಗತ್ತಿನ ಪ್ರಚಲಿತ ಯೋಗ ಯಾಗಗಳನ್ನೆಲ್ಲ ಮುಗಿಸಿ ಮುಗಿಸಿದಂಥ ಭಾಳ ಎಲ್ಲರನ್ನೂ ಭೇಟಿಯಾಗಿ ಎಲ್ಲರಲ್ಲಿಯ ಕೊರತೆಗಳನ್ನು ಅವರು ತಿದ್ದುತ್ತಾ ಇದ್ರು. ಅಂಥ ಅದ್ಭುತ ಜ್ಞಾನಿ. ಅವ್ರಿಗೆ ಎಂಥ ಹಂಬಲಿತ್ತಪ್ಪ ಅಂತಂದ್ರೆ ಈ ಈ ಆತ್ಮಜ್ಞಾನದ ಬಗ್ಗೆ, ಸುಜ್ಞಾನದ ಬಗ್ಗೆ, ಮತ್ತು ಎಲ್ಲರನ್ನೂ ಲಿಂಗದ ಎತ್ತರಕ್ಕೆ, ಬಯಲ ಸ್ವರೂಪ ಶೂನ್ಯದ ಎತ್ತರಕ್ಕೆ ಎತ್ತಲಿಕ್ಕೆ ಎಂಥ ಇದನ್ನಿತ್ತು ಅಂತಂದ್ರೆ ಶೂನ್ಯ ಸಂಪಾದನೆಯಲ್ಲಿ ಬರ್ತದ. ಅದಕ್ಕಾಗಿ ಅವರು ಎಂದ ಬಯಲಕಾಯ ಅಂತ, ಬಯಲಕಾಯರು ಅಂತ ಒಂದು ಘಟನೆ ಬರ್ತದ. ಏನಪ್ಪ ಅಂತಂದ್ರೆ ಇದರಾಗ ಶ್ರೀಶೈಲ ಪ ಪರ್ವತದ ದಾರಿಯೊಳಗೆ ಹೊಂಟಿರ್ತಾರಲ್ಲ, ಅಲ್ಲಿ ಒಬ್ಬರು ನಾಥ ನಾಥಪಂಥಿ ಒಬ್ಬರು ಯೋಗಿಗಳ ಭೇಟಕರ ಗೋರಖನಾಥರು. ಅವರೆಲ್ಲ ನಾಥಪಂಥಿ ಯೋಗಿಗಳು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಗವಿಯಲ್ಲಿ ಇದ್ದುಕೊಂಡು ಹನ್ನೆರಡು ವರ್ಷಗಳವರೆಗೆ ಈ ಹಠಯೋಗ ಸಾಧನೆಯನ್ನು ಮಾಡಿ ಕಾಯವನ್ನು ವಜ್ರಕಾಯವನ್ನಾಗಿ ಮಾಡ್ಕೋತಿದ್ರು. ಹಂಗೆ ನಮ್ಮ ಗೋರಖನಾಥರು ತಮ್ಮ ಕಾಯವನ್ನು ವಜ್ರಕಾಯ ಮಾಡ್ಕೊಂಡಿದ್ರು. ಅದರ ಬಗ್ಗೆ ಅಭಿಮಾನ ಇತ್ತವ್ರು. ಅದಕ್ಕೆ ಅವರು ಹೇಳಿಬಿಟ್ರು, ಏಯ್ ಯಾರು ನೀ ಅಂತ. ನಾನು ಪ್ರಭುದೇವ. ಹಾಂ ತಗೋ ಇದನ್ನು ಖಡ್ಗ ಹೊಡಿ ನನ್ನ ಇದಕ್ಕೆ. ಪ್ರಭುದೇವರು ತಗೊಂಡು ಖಡ್ಗವನ್ನು ಬೀಸ್ತಾರ, ಖಣ್ಣಂತ. ಆಗ ಇದನ್ನು ಕಾ ಕಾಯ ಕಾಕ ಇದನ್ನು ಗೋರಖನಾಥನ ಕಾಯಕ್ಕೆ ಹೊಡೆದ ಮೇಲೆ ಕಣ್ಣು ನೋಡಂತ ಅಗದಿ ಅಭಿಮಾನ ಪಡ್ತಾರೆ. ಪ್ರಭುದೇವ್ರಿಗೆ ಗೊತ್ತಾಕದ, ಓ ಭಾಳ ಸಾಧನೆ ಯೋಗ ಸಾಧನೆಯನ್ನು ಮಾಡಿ ಇವು ಈ ಶರೀರವನ್ನು ವಜ್ರಕಾಯವನ್ನಾಗಿ ಮಾಡ್ಯಾನ, ಅದಕ್ಕಾಗಿ ನಿಮಗೆ ಶಿವಯೋಗದ ಮಹಿಮೆಯನ್ನು ತೋರಿಸ್ಬೇಕಂತ ಹೇಳಿ ನೀ ತಗೋಪ ನೀ ಬೀಸಂತ. ಅವಾಗ ಗೋರಖನಾಥಗೆ ಆಶ್ಚರ್ಯ ಅನ್ನಿಸ್ತದೆ. ತಗೋತಾನ ಅವ ಖಡ್ಗವನ್ನು ಬೀಸಿದ ಕೂಡಲೇ ಗಾಳ್ಯಾಗ ಬೀಸಿದಂಗೆ ಆಕ್ಕದ.
ಇದೇನು ಆಶ್ಚರ್ಯ ಅಂತನವ. ಇದೇನು ಆಶ್ಚರ್ಯ ಅಂದ ಕೂಡಲೇ ಆವಾಗ ಪ್ರಭುದೇವರು ಹೇಳ್ತಾರೆ, ನೋಡಪ್ಪ, ಇದು ಶರೀರ ಎಂದಿದ್ದರೂ ಒಮ್ಮೆ ಹೋಗುದು, ಅದಕ್ಕೆ ಕಾಯ ಬಲಿದರೆ ಮಾಯ ಬಲಿವು, ಭ್ರಮೆ ಹೆಚ್ಚಕ್ಕದ ನಿನಗ. ಕಾಯ ಬಲಿದರೆ ಮಾಯ ಬಲಿವು, ಮಾಯೆ ಬಲಿದರೆ ಛಾಯೆ ಬಲಿಯುವುದು. ಛಾಯೆ ಅಂದ್ರೆ ಭ್ರಮೆ. ಅದಕ್ಕೆ ಕಾಯ ಬಲಿದರೆ ಮಾಯೆ ಅಂದ್ರೆ ಅಭಿಮಾನ. ಅದಕ್ಕೆ ಅದ್ರದ್ದು ಅಹಂಕಾರ, ಅದ್ರದ್ದು ಅಭಿಮಾನ. ಅದಕ್ಕೆ ಮನುಷ್ಯನಿಗೆ ಅಹಂಕಾರ, ಮಮಕಾರ ಇವೆಲ್ಲ ಅವನ ಸಾಧನೆಗೆ ತೊಡಕಾಕವ. ಅದಕ್ಕೆ ಕಾಯ ಬಲಿದರೆ ಮಾಯೆ ಬಲಿಯುವುದು, ಮಾಯೆ ಬಲಿದರೆ ಛಾಯೆ ಬಲಿಯುವುದು, ಕಾಯ ಮಾಯ ಛಾಯೆ ಇದು ಸಿದ್ಧಿಯಲ್ಲ ಗೋರಕ ಅಂತ ಹೇಳಿ. ನೋಡಪ್ಪ, ಇದು ದೊಡ್ಡ ಸಿದ್ಧಿ ಅಲ್ಲೋ ಇದು. ಕಾಯ ಒಮ್ಮೆ ಎಂದಿದ್ರು ಇದು ಮಣ್ಣು ಪಾಲಾಗುದ, ಇದನ್ನು ವಜ್ರಕಾಯಿ ಮಾಡಿ ಏನು ಮಾಡ್ತದೆ? ಅದಕ್ಕೆ ಕಾಯ ಬಲಿದರೆ ಮಾಯ ಬಲಿಯುವುದು, ಮಾಯ ಬಲಿದರೆ ಛಾಯೆ ಬಲಿಯುವುದು, ಕಾಯ ಮಾಯ ಛಾಯೆ ಇದು ಸಿದ್ಧಿಯಲ್ಲ. ಯಾವುದಪ್ಪ ಸಿದ್ಧಿ? ಶಿವಯೋಗ ಸಿದ್ಧಿ. ಕಾಯವನ್ನು ಬಯಲಕಾಯನ್ನಾಗಿ ಮಾಡ್ಕೋಬೇಕು. ನಾನು ನನ್ನ ಕಾಯವನ್ನು ಬಯಲು ಮಾಡ್ಕೊಂಡೀನಿ ಅಂತ ಹೇಳಿ. ಅದಕ್ಕಾಗಿ ಬಯಲಕಾಯನಾಗ ಅದು ಹೆಂಗ ಸಾಧ್ಯದ? ಅದು ಲಿಂಗ ಪೂಜಾ. ಇದು ಬಯಲು, ಇದು ಬಯಲು, ಜೀವನೂ ಬಯಲು, ದೇವನೂ ಬಯಲು. ಅದಕ್ಕೆ ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ. ಶರಣರು ಹೆಂಗೆ ಇದನ್ನು ಮಾಡ್ರು? ಬಯಲ ಬಿತ್ತಿ ಬಯಲ ಬೆಳೆದು ಬಯಲ ಬಯಲಾಗಿ ಹೋದರಯ್ಯ. ಅದಕ್ಕೆ ಇದಕ್ಕೆ ಶೂನ್ಯ ಸಂಪಾದನೆ ಅಂತಾರೆ, ಲಿಂಗಾಂಗ ಸಾಮರಸ್ಯ ಅಂತಾರೆ. ದೇವರೂ ಬಯಲ, ಲಿಂಗ ಅಂಗ ಅಂಗ ಲಿಂಗ ಆಗಬೇಕದು. ಲಿಂಗಾಂಗ ಸಾಮರಸ್ಯ, ಅಂಗ ಲಿಂಗ ಸಂಗ ಸುಖ ಸಾರಾಯದ ಅನುಭವ ಲಿಂಗವಂತಂಗಲ್ಲದೆ ಸಾಧ್ಯವಾಗದು. ಲಿಂಗವಂತ ಏನು ಸಾಧಿಸ್ತಾನಪ್ಪ ಅಂತಂದ್ರೆ ಅಂಗಲಿಂಗ ಸಾಮರಸ್ಯವನ್ನು. ಅದಕ್ಕೆ ಅಂಗ ಈ ತೋರಿಕೆಯಾಗಿ ಆಗಿ ಕಾಣುವಂಥ ಅಂಗ ಲಿಂಗ ಭಿನ್ನ ಅಲ್ಲದು, ಅದು ಒಂದೇ. ಜೀವ ಬೇರೆ ಅಲ್ಲ, ದೇವ ಬೇರೆ ಅಲ್ಲ, ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಅದಕ್ಕೆ ಹೆಂಗದಾವ ಇವು? ಅವಿನಾಭಾವ ಸಂಬಂಧದಿಂದ ಅದಾವ. ಚಿನ್ನ ಬಣ್ಣ, ಚಂದ್ರ ಚಂದ್ರಿಕೆ, ದೀಪ ದೀಪ್ತಿ, ಇವು ಭಿನ್ನಲ್ಲ. ಕೂಡಲಿಲ್ಲದ ಅಗಲಲಿಲ್ಲದ ಕೂಟ ಅಂತಾರೆ. ಬಿಚ್ಚಿ ಬೇರಾಗದ ಬೆರೆಸಿ ಒಂದಾಗದ ಅವಿನಾಭಾವ ಸಂಬಂಧ ಅಂತಾರೆ. ಅದಕ್ಕೆ ಈ ಅಂಗ ಲಿಂಗ ಭಿನ್ನ ಭಿನ್ನಲ್ಲ, ಅದು ಶರಣನ ಅಂಗ. ಏನಪ್ಪ ಅಂತಂದ್ರೆ ಅದು ಲಿಂಗ ಲಿಂಗಕಾಯ, ಅಂಗದೊಳ ಅಳವಟ್ಟ ಲಿಂಗ. ಇದು ಭಿನ್ನ ಲಿಂಗ ಅಲ್ಲ, ಅದು ಅದು ಅಂಗದೊಳ ಅಳವಟ್ಟ ಲಿಂಗ. ಬರೇ ಈ ಲಿಂಗವನ್ನು ನಾವು ಇದನ್ನು ನೋಡ್ಕೋತ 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 ಈ ಲಿಂಗ ನಿನ್ನಂಗಕ್ಕೆ, ಈ ಲಿಂಗ ನಿನ್ನಂಗಕ್ಕೆ ಆಲಿಂಗನವಾಗಲ್. ನೀ ಲಿಂಗ ನೀ ಅಂದ್ರೆ ಜೀವವೇ ಲಿಂಗ ಆಗಿಬಿಡ್ತದ. ಅದಕ್ಕೆ ನೀ ಲಿಂಗ, ನಿನ್ನ ಮೈಲಿಂಗ ಎಂದು ಕೀಲಿಸಿದ ಗುರುವೇ ಕೃಪೆಯಾಗುವಂತ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ. ಲಿಂಗ ಪೂಜಾದಿಂದ ಏನಕ್ಕದಪ್ಪ ಅಂತಂದ್ರೆ ದೇಹ ಲಿಂಗ ಅಕ್ಕದ, ಅಂಗಲಿಂಗ ಅಕ್ಕದ. ಅಷ್ಟೇ ಅಲ್ಲ, ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಕ್ಕವ, ಪ್ರಾಣಲಿಂಗ ಅಕ್ಕದ. ಅದಕ್ಕೆ ಈ ಲಿಂಗ ಪೂಜಾ ಮಾಡ್ಕೋತ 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 ಏನಾಗಿಬಿಡ್ತದ, ಏನೇನದಾವ ಅವೆಲ್ಲ ಸರ್ಪ ಮುಟ್ಟಿದರೆ ಹೆಂಗೆ ಸರ್ಪ ಮುಟ್ಟಿದ ಕೂಡಲೇ ವಿಷ ಇರ್ತದೋ ಹಂಗೆ ಲಿಂಗ ಮುಟ್ಟಿದ ಕೂಡಲೇ ಹಂಗೆಲ್ಲ ಲಿಂಗ ಆಗಿಬಿಡ್ತದ. ಅಂಗೇಂದ್ರಿಗಳೆಲ್ಲ ಲಿಂಗೇಂದ್ರಿಗಳಕ್ಕವ, ಅವೆಲ್ಲ ಡಿವಿನೈಸ್ ಆಕ್ಕವ. ಆವಾಗ ಕಣ್ಣ ಶಿವಲಿಂಗ ಆಯಿತು ಅಂತಂದ್ರೆ ಮನುಷ್ಯನಿಗೆ ಹೆಣ್ಣು ಚಂದ ಕಾಣಂಗಿಲ್ಲ, ಹೊನ್ನ ಚಂದ ಕಾಣಂಗಿಲ್ಲ, ಮಣ್ಣು ಚಂದ ಕಾಣಂಗಿಲ್ಲ, ಎಲ್ಲವೂ ಲಿಂಗ ಪ್ರಸಾದ ಸ್ವರೂಪ, ಪ್ರಸಾದ ಸ್ವರೂಪ ಕಾಣ್ಲ ಹತ್ತದ. ಅದಕ್ಕೆ ಪರವಧುವ ಮಹಾದೇವಿ ಎಂಬೆ. ನೋಡ್ರಿ, ಅಕ್ಕ ಮಹಾದೇವಿ ಅನುಭವ ಮಂಟಪ ಎಂಟರ ಆದ ಕೂಡ್ಲೆನ ಪ್ರವೇಶ ಮಾಡಿದ ಕೂಡಲೇ BASAVANNA ಕ ಕಣ್ಣಾಗ ಹೆಂಗೆ ಕಂಡಾರಪ್ಪ ಅಂತಂದ್ರೆ ಆ ತಾಯಿ ಬಾಲತನದಂಗವ ನೋಡಿರೆ ಪುರಾತನರು, ಹೆಂಗೂಸಿನಂಗವ ನೋಡಿರೆ ಲಿಂಗವಂತರು. ಒಂದು ಸಣ್ಣ ಮಗು, ಒಂದು ಆರೆಂಟು ವರ್ಷದ ಮಗು ಸ್ನಾನ ಮಾಡಿ ಅಪ್ಪನ ಮುಂದೆ ಬಂದು ಬಟ್ಟೆ ತೊಡ್ಸತ್ ನಿಂತು ಅಂತಂದ್ರೆ ಯಾರಿಗೆ ವಿಕಾರ ಆಕ್ಕದ? ಅದಕ್ಕೆ BASAVANNAವರಿಗೆ ಸಣ್ಣ ಮಗುವಿನಂಗೆ ಕಂಡಾರ ಅಕ್ಕ ಮಹಾದೇವಿ ತಾಯಿ. ಬಾಲತನದಂಗವ ನೋಡಿರೆ ಪುರಾತನರು. ಎಲ್ಲರೂ ಏಳ್ನೂರ ಎಪ್ಪತ್ತು ಅಮರಗಣಗಳು ಮೈಯೆಲ್ಲ ಕಣ್ಣಾಗಿ ಮೈಯೆಲ್ಲ ಕಿವಿಯಾಗಿ ಅಲರ್ಟ್ ಆಗಿ ಕೂತಾರ. ಆ ಆ ಅದ್ಭುತ ಪ್ರಸಂಗವನ್ನು ಅಕ್ಕ ಮಹಾದೇವಿ ತಾಯಿಯವರು ಕೇಶಾಂಬರೆಯಾಗಿ ಬ ಇದನ್ನು ಆ ಅನುಭವ ಮಂಟಪವನ್ನು ಪ್ರವೇಶ ಮಾಡ್ಲ ಹತ್ತಾರ. ಮಹಾ ಏನು ವೀರಗಣಾಚಾರಿ ಮಹಾಶಿವಶರಣ ಮಡಿವಾಳ ಮಾಚಿ ತಂದೆ ಮಡಿಯನ್ನು ಹಾಸ್ಯಾರ. ಆ ಮಡಿ ಮೇಲೆ ಆ ತಾಯಿ ಕಾಲಿಡಂಗಿಲ್ಲ, ಆ ಮಡಿಯನ್ನು ಹೊತ್ತುಕೊಂಡ ಒಳಗೆ ಪ್ರವೇಶ ಮಾಡ್ತಿರ್ತಾರೆ. ಇಡೀ ಅನುಭವ ಮಂಟಪಕ್ಕೆ BASAVANNAವರು ಏನು ಪ ಹೆಂಗೆ ಪರಿಚಯ ಮಾಡಿಕೊಡ್ತಾರ ಅಕ್ಕ ಮಹಾದೇವಿ ತಾಯಿಯವರನ್ನು? ಬಾಲತನದಂಗವ ನೋಡಿರೆ ಪುರಾತನರು, ಹೆಂಗೂಸಿನಂಗವ ನೋಡಿರೆ ಲಿಂಗವಂತರು. ಅದಕ್ಕೆ ಹೆಂಗೂಸಿನಂಗ ಶರಣರು ಹೆಣ್ಣನ್ನು ನೋಡುವಂಥ ರೀತಿ ಏನಪ್ಪ ಅಂತಂದ್ರೆ ಪರವಧುವ ಮಹಾದೇವಿ ಎಂಬೆ, ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನನೆಂಬೆ. ಅದಕ್ಕೆ ಶರಣರು ಒಂದು ಕಡೆ ಹೇಳ್ತಾರೆ ಸಿದ್ದರಾಮೇಶ್ವರ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಹೆಣ್ಣು ಮಾಯೆ ಮತ್ತದು ತ ಇದಕ್ಕೆ ತೊಡಕ ಸ ಅಂತ ಅಲ್ಲ ಅನ್ನ. ಯಾಕಂದರೆ ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು. Sex is only for body, not for soul. ಹೆಣ್ಣು ಗಂಡು ಅನ್ನೋದು ಶರೀರಕ್ಕೆ ಮಾತ್ರ, ಆತ್ಮಕ್ಕೆ ಏನೂ ಇಲ್ಲ ಅಂತಾರೆ. ಅದಕ್ಕಾಗಿ ಲಿಂಗಭೇದವನ್ನು ತೊಡೆದು ಹಾಕಿದರು ಶರಣರು.
ಮ ಒಂದು ಎರಡು ಅವಯವ ಭೇದವನ್ನು ತೊಡೆದು ಹಾಕಿದರು, ಜಾತಿ ಭೇದವನ್ನು ತೊಡೆದು ಹಾಕಿದರು, ವರ್ಗ ವರ್ಣ ಜಾತಿ ಲಿಂಗ ಎಲ್ಲ ಭೇದಗಳನ್ನು ತೊಡೆದು ಹಾಕಿ ಅದಕ್ಕೆ ಇದಕ್ಕೆ ಹೇಳಿಬಿಟ್ರು ಅವರು, it is the bulldozer which equals ups and downs of the society. ಯಾವುದು ತೆಗ್ಗ ತೆವರ ಎಲ್ಲವನ್ನ ಸಮಾನ ಮಾಡುವ ಸೌನ ಮಾಡುವಂಥದ್ದು ಯಾವುದಪ್ಪ ಅಂತಂದ್ರೆ ಇಷ್ಟಲಿಂಗ. ಅಂಗದ ಮೇಲೆ ಲಿಂಗವುಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. You are all walking temple talking God ಅಂತ. ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ. ಜಂಗಮಲಿಂಗ ಅಂದ್ರೆ ಮಾತಾಡು ದೇವರು, ನಡೆದಾಡು ಗುಡಿಗಳು. ಅದಕ್ಕೆ ಇಂಥ ಒಂದು ಅದ್ಭುತವಾದಂಥ ಕ್ರಾಂತಿ ಈ ಜಾಗತಿಕ ಧರ್ಮೇತಿಹಾಸದಲ್ಲಿ ಆದದ್ದನ್ನು ನೋಡಿ ರೋಮಾಂಚನಿಸ್ತು. ಬರೇ ಕೂದ್ರೆ ಕೇಳ್ರೆ ಇಷ್ಟು ರೋಮಾಂಚನಿಸ್ತದೆ. ಆಗ ಸಮಕಾಲೀನರಾಗಿ ಬದುಕಿದಂಥ ಶರಣರ ಸ್ಥಿತಿ ಹೆಂಗಿರ್ಬೇಕು. ಅದಕ್ಕೆ ಮನುಷ್ಯನ ಜೀವನ ಎಂಥ ಆನಂದಮಯ ಆಗ್ತದ ಅನ್ನೋದನ್ನು ನಾವು ಶರಣರಿಂದನೇ ಕರಿಬೇಕು. ಅದಕ್ಕೆ ಅವರು ಶರಣರು ಹೇಳಿಬಿಟ್ರು. ಮುಳುಗುಂದ ಮಹಂತ ಶಿವಗಳು ಏನಂತಾರ, ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ ಅಂತ. ಸಂಸಾರ ಬಂಧನ ಕೆಟ್ಟ ಅದು ತೊಡಕ ಅಂತ ಎಲ್ಲೂ ಶರಣರು ಹೇಳಂಗಿಲ್ಲ. ಸಂಸಾರದಿಂದ ಸದ್ಗತಿಯುಂಟು ಕೇಳ ಮಗನೇ, ಬಸವಾದಿ ಪ್ರಮಥರಿಗೇನು ಸಂಸಾರವಿದ್ದಿಲ್ಲವೇ. ಹೆಂಗೆ ಮಾ ಸಂಸಾರ ಮಾಡಬೇಕು? ಬಸವಾದಿ ಪ್ರಮಥರಂತೆ ಸಂಸಾರ ಮಾಡಬೇಕು. ಕಾಯಕ ದಾಸೋಹ ಪ್ರಸತ್ಯಶುದ್ಧ ಕಾಯಕ ನಿತ್ಯಲಿಂಗಾರ್ಚನೆ ಭಕ್ತಿ ದಾಸೋಹ ಪ್ರಸಾದ ಅನುಭಾವ, ಇದು ಶರಣರ ಅರ್ಚನೆ ಅರ್ಪಣೆ ಅನುಭಾವ. ಅರ್ಚನೆ ಅಂದರೆ ಪೂಜೆ ಮಾಡಿಕೊಳ್ಳು, ಅರ್ಪಣೆ ಅಂದ್ರೆ ಉಸಿರು ನಿಮಿಷ ಕೆಲಸ ತನ್ನ ಬ ಅಂಗ ಏನದ ಎಲ್ಲವನ್ನೂ ಸಹಿತ ಲಿಂಗ ಹಿಂಗೆ ಅರ್ಪಣೆ ಮಾಡು. ಅದು ಅರ್ಪಣ ವಿಧಾನ. ಏನೈತಿ ಎಲ್ಲವೂ ಲಿಂಗ ಹಿಂಗೆ ಅದು ಡಿವಿನೈಸ್, ಅದು ಲಿಂಗಕ್ಕೆ ಅರ್ಪಿತ ಆಗೆ. ಅದಕ್ಕಾಗಿ ಅವ್ರು ಹೇಳ್ತಾರೆ, ಅವ್ರು ಅರ್ಚನ ಅರ್ಪಣ ಅನುಭವ ಮೂರೂ ನಡೀತಾ ಇರಬೇಕು ದಿನನಿತ್ಯ. ಅಂದ್ರೆ ಮನುಷ್ಯ, ಪ್ರತಿಯೊಬ್ಬ ಮನುಷ್ಯ ಜೀವನದ ಎಲ್ಲ ಮಗ್ಗುಲುಗಳನ್ನು ಬದುಕಬೇಕು. ಅದು ಪರಿಪೂರ್ಣ. ತನು ಮನ ಭಾವ, ಬಾಡಿ ಮೈಂಡ್ ಆ್ಯಂಡ್ ಸೋಲ್, ಇವು ಮೂರನ್ನೂ ಸಹಿತ ಸಂತೃಪ್ತಿ ಆಗ ಆಗಬೇಕಲ್ಲ. ಅದಕ್ಕೆ ಮೋಳಿಗೆ ಮಾರಯ್ಯ ತಂದೆಗಳು ಕಾಶ್ಮೀರದ ಸಾಮ್ರಾಜ್ಯವನ್ನು ಸಾ ಇದನ್ನು ಆ ಸಿಂಹಾಸನವನ್ನು ಸಾಮ್ರಾಜ್ಯವನ್ನು ಸಾಮ್ರಾಟ ಸಾಮ್ರಾಜ್ಯವನ್ನು ತೊರೆದು ದಂಪತಿ ಸಮೇತವಾಗಿ ಕಲ್ಯಾಣಕ್ಕೆ ಬರಬೇಕಾಗಿತ್ತು ಅಂತಂದ್ರೆ ಅದು ಆತ್ಮದ ಹಸಿವು. ಸಾಮಾನ್ಯ ಅದಕ್ಕೆ ದೇಹದ ಹಸಿವು ಮನಸ್ಸಿನ ಹಸಿವನ್ನು ಹಿಂಗಿಸ್ಬೋದು, ಆದ್ರೆ ಆತ್ಮದ ಹಸಿವನ್ನು ಹಿಂಗಿಸ್ಬೇಕಾಗಿತ್ತು ಅಂತಂದ್ರೆ ಅದು ಶಿವಯೋಗದಿಂದನ ಸಾಧ್ಯದ. ಅದಕ್ಕೆ BASAVANNA ವ್ರು ಹೇಳ್ತಾರ, ಲಿಂಗ ಅರಿವಿನ ತೃಪ್ತಿಗೆ ಅನುಭಾವವೇ ಆಶ್ರಯ.
ಹೊಟ್ಟೆ ಹಸಿದ್ರೆ ರೊಟ್ಟಿ ಕೊಡ್ತೀವಿ, ಮನಸ್ಸು ಹಸಿದ್ರೆ ಜ್ಞಾನ ಕೊಡ್ತೀವಿ, ಬುದ್ಧಿ ಹಸಿದ್ರೆ ವಿಚಾರ ಕೊಡ್ತೀವಿ. ಅರಿವಿನ ಆಕಾಶವೇ ಹಸಿದಾಗ ಅದಕ್ಕೆ BASAVANNAವ್ರು ಹೇಳ್ತಾರ, ಅರಿವಿ ಅಂದ್ರೆ ಆತ್ಮದ ಹಸಿವಿ. ಅರಿವಿನ ಏನು ಅಂತಾರವರ? ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಅರಿವಿನ ಅರಿವು ಯಾವಾಗ ತೃಪ್ತಿ ಆಗ್ತದ? ನಮ್ಮ ನಮ್ಮಲ್ಲಿ ಉದಿಸಿದಂಥ ಮಹಾಜ್ಞಾನ ಯಾವಾಗ ಇದನ್ನಾಕದಪ್ಪ ಅಂತಂದ್ರೆ ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಅದಕ್ಕೆ ಇಷ್ಟಲಿಂಗ ಸಾಮಾನ್ಯ ಅಲ್ಲ, ಭಾಳ ದೊಡ್ಡ ಕೊಡುಗೆ ಅದು. ಅನುಭವದ ನೆಲೆ ಇದು, ಕರಸ್ಥಲದ ಜ್ಯೋತಿ, ಅನುಭವದ ನೆಲೆ, ಅನುಭವವನ್ನು ತ ಇದನ್ನು ಮಾಡಿ ತಂದು ಕೊಡ್ತದೆ ಇದು. ಮನುಷ್ಯನಿಗೆ ಆತ್ಮವಿದ್ಯೆಯನ್ನು ಕೊಡುವಂಥ ಒಂದು ಸಾಧನ ಇದು. ಅದಕ್ಕೆ ಅವ್ರು ಹೇಳಿಬಿಟ್ರು, ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಲಿಂಗಾನುಭಾವದಿಂದ ನಿಮ್ಮ ಕಂಡು ಎನ್ನ ಮರೆತೆ ಕೂಡಲ ಸಂಗಮ ದೇವ. ಇದು ಪೂಜೆ. ಬರೀ ಚರ್ಮ ಚಕ್ಷುವಿನಿಂದ ಅಷ್ಟೇ ನೋಡಂಗಿಲ್ಲ ನಾವು, ಲಿಂಗಾನುಭಾವದಿಂದ ನಿಮ್ಮ ಕಣ್ಣು, ಲಿಂಗಾನುಭಾವದ ಕಣ್ಣಿನಿಂದ ನಾವು ನೋಡಬೇಕು. ಲಿಂಗಾನುಭಾವದ ಕಂಡ ಕಣ್ಣಂದ್ರನ ಶಿವಯೋಗ. ಅದು ಅವಾಗದು ಅನಿಮಿಷ ದೃಷ್ಟಿಯಾಗ್ತದ. ಅವಾಗ ದೇಹಭಾವವನ್ನು ಅಳ್ಕೊಂಡ ನೆಟ್ಟ ದೃಷ್ಟಿಯಿಂದ ಅದು ಕಂಗಳ ನೋಟ, ಹೃದಯದ ಜ್ಞಾನ ಮನದಲ್ಲಿ ಯಾವಾಗಲೂ ಅದು ಅನಾಹತನಾದ ನಡೆದು ಬಿಟ್ಟಿರ್ತದೆ. ಅದಕ್ಕೆ ಏನು ಆವ ಕಾಯಕವಾದಡು ಒಂದೇ ಕಾಯಕವಯ್ಯ, ಅದು ಎಲ್ಲ ಕಾಯಕನೂ ಅವಾಗ ಶಿವಪೂಜೆ ಅನ್ಸ್ಕೋತಾವ. ಏನು ಇಹವನ್ನೇ ಮಹವನ್ನಾಗಿ ಏನು ಮಾಡ್ತೀಯ ಈ ಈ ಇರುವಂಥ ಇದನ್ನ ಮಹಲೋಕ ಅಂದ್ರೆ ಇಹ ಮಹಾಕದ ಈ ಕರ್ತಾರನ ಕಮ್ಮಟವಾದ ಮರ್ತ್ಯಲೋಕ ಇದು ಪರಮಾತ್ಮನ ವಾಸಸ್ಥಾನ. ಶರಣರಿದ್ದ ಪುರವೇ ಕೈಲಾಸ ಪುರವಯ್ಯ ಅಂತಾರೆ. ಅದಕ್ಕೆ ಅದು ಅವಿಮುಕ್ತ ಕ್ಷೇತ್ರ ಅಂತಾರೆ. ಅದಕ್ಕೆ ಯಾಕಂದ್ರೆ ಅಲ್ಲಿ ಏನು ನಡೀತಿರ್ತದ ಅಂದ್ರೆ ಸತ್ಯಶುದ್ಧ ಕಾಯಕ, ನಿತ್ಯಲಿಂಗಾರ್ಚನೆ, ಭಕ್ತಿ ದಾಸೋಹ, ಪ್ರಸಾದ, ಅನುಭಾವ ಯಾ ಯಾವಾಗಲೂ ನಿರಂತರವಾಗಿ ನಡೆದು ಬಿಟ್ಟಿರ್ತದೆ. ಅದಕ್ಕೆ ಉತ್ತಂಗಿ ಚೆನ್ನಪ್ಪನವ್ರು ಅಂತಾರ, the burning zeal of Basava for putting religion on democratic basis. ಧರ್ಮವನ್ನು ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಕಟ್ಟಿದ್ರಲ್ಲ ಬ BASAVANNAವರು, ಏನು ಅದ್ಭುತ. ಅದಕ್ಕೆ the burning zeal ಅಂತಾರೆ, ಮಿಷನರಿ ಝೀಲ್ ಅಲ್ಲ, the burning zeal of Basava for putting religion on democratic basis. ಬರೇ ಪೊಲಿಟಿಕಲ್ ಡೆಮೋಕ್ರಸಿ ಅಲ್ಲ, ರಿಲಿಜಿಯಸ್ ಡೆಮೋಕ್ರಸಿ. ಎಷ್ಟು ಕೆಟ್ಟಿತ್ತು ಇಲ್ಲಿ ಪ ಪರಿಸ್ಥಿತಿ ಭಾರತದೊಳಗತ್ತಂದ್ರೆ, ಧರ್ಮ ಶೋಷಣೆಯ ಒಂದು ಇದನ್ನಾಗಿ ಬಿಟ್ಟು ಕೇಂದ್ರವಾಗಿ ಬಿಟ್ಟಿತ್ತು. ಅದಕ್ಕೆ BASAVANNAವರು ಆ ಧರ್ಮ ಶೋಷಿ ಶೋಷಣೆಯ ಧರ್ಮವನ್ನು ತೊಡೆದು ಹಾಕಿ ದಯದ ಧರ್ಮವನ್ನು ಎಲ್ಲರಲ್ಲಿ ಕೊಟ್ಟುಬಿಟ್ರು. ಸಕಲ ಜೀವಾತ್ಮರಿಗೆ ಲೇಸ ಬಯಸುವಂಥ ಧರ್ಮ, ದಯವಿಲ್ಲದ ಧರ್ಮ ಅದೇ ಉದಯ. ಯಾವುದು ದಯ ಇರಂಗಿಲ್ಲ, ಅದೆಂಥ ಧರ್ಮದು ಅಂತ ಕೇಳ್ತಾರೆ ಅವರು. BASAVANNAವರು ಪ್ರಶ್ನೆ ಮಾಡ್ತಾರೆ, ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ದಯ ಧರ್ಮದ ಬಗ್ಗೆ ಹೇಳ್ತಾರೆ ಅವರು. ಎಲ್ಲ ಪ್ರಾಣಿಗಳಲ್ಲಿ ದಯ ಬೇಕಪ್ಪ. ಎಲ್ಲ ಪ್ರಾಣಿಗಳಲ್ಲಿ ದಯ ಇತ್ತು ಅಂತಂದ್ರೆ ಹಿಂಸೆ ಯಾಕೆ ಹಾಕದ? ಪ್ರಾಣಿಗಳನ್ನು ಕೊಲ್ಲುವುದು ಯಾಕೆ ಹಾಕದ? ಸೃಷ್ಟಿ ಮಾಡೋ ಶಕ್ತಿನೇ ಇಲ್ಲ ಅಂದ್ರೆ ಕೊಲ್ಲು ಶಕ್ತಿ ಎಲ್ಲಿ ಬರ್ತದ? ಕೊಲ್ಲು ಕೊಲ್ಲಲಕ್ಕ ಅಧಿಕಾರ ಇರಂಗಿಲ್ಲ ಮನುಷ್ಯನಿಗೆ. ಅದಕ್ಕೆ ಕೊಲ್ಲುವುದು ಪಾಪ ಅಂತ ಹೇಳಿಬಿಟ್ರು ಅವರು. ಅದಕ್ಕೆ ನೋಡ್ರಿ, ಕೊಲ್ಲಲಾಗದೆಂಬ ಜಿನಧರ್ಮವೆನ್ನ. ಮತ್ತು ಅಷ್ಟೇ ಅಲ್ಲ, ಏನು ಹಿಂಸೆಯನ್ನು, ಅಹಿಂಸಾ ಪರಮೋಧರ್ಮವನ್ನು ಇದನ್ನು ಇದು ಸಮಕೊಳ್ತದ ಏನು ಲಿಂಗವಂತ ಧರ್ಮ. ಯಾಕಂದರೆ ನಾವು ಸಕಲ ಜೀವಾತ್ಮರಿಗೆ ಲೇಸು ಬಯಸಬೇಕು, ಯಾರ ಮನವನ್ನು ನೋಯಿಸಬಾರ್ದು, ಇದಿರ ಹಳಿಯಲು ಬೇಡ. ಇದೇ ಹಾಂ ನೋಡ್ರಿ, ಅಂತರಂಗ ಬಹಿರಂಗ ಶುದ್ಧಿ ಯಾವಾಗ ಆಕ್ಕದ? BASAVANNAವರು ಒಂದು ವಚ ಪ್ರಸಿದ್ಧ ವಚನದಾಗಿ ಹೇಳಿಬಿಡ್ತಾರೆ ಅವ್ರು. ಏನು ಮಾಡಪ್ಪ, ನಿನಗೆ ದೇವರು ಒಲಿಬೇಕಾತಂದ್ರೆ ಗಡ್ಡ ಬಿಟ್ಟು ಗುಡ್ಡ ಸೇರಿ ತಪಸ್ಸು ಮಾಡು ಮಾಡು ಕಾವಿ ಹಾಕು ಅಂತ ಎಲ್ಲೂ ಹೇಳಂಗಿಲ್ಲ ಅವರು. ಏನಂತಾರ? ಕಳಬೇಡ, ತುಡುಗು ಮಾಡಿ ಇನ್ನೊಬ್ರು ವಸ್ತು ಮುಟ್ಟಬೇಡಪ್ಪ, ಕಳಬೇಡ, ಕೊಲಬೇಡ, ಇನ್ನೊಬ್ರಿಗೆ ಹಿಂಸೆ ಕೊಡಬೇಡ, ಹಾಂ ಇನ್ನೊಬ್ರು ಮನಸ್ಸು ನೋಯಿಸಬೇಡ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ. ಇನ್ನ ಕಳ್ಳನ್ನು ನಂಬೋದು, ಸುಳ್ಳನ್ನು ನಂಬಾರ್ದಂತ. ಅದಕ್ಕಾಗಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ. ನಾಲ್ಕನೇ ಇದನ್ನು ಹೇಳ್ತಾರ ಅವ್ರು. ಏನಪ್ಪ ಅಂದ್ರೆ ನಾಲ್ಕನೇ ಕಮಾಂಡ್ಮೆಂಟ್ ಏನಪ್ಪ ಅಂತಂದ್ರೆ, ದೇವ್ರು ನಮಗೆ ಒಲಿಬೇಕಾಗಿತ್ತು ಅಂತಂದ್ರೆ ಸಿಟ್ಟಿಗೆ ಹೇಳಬೇಡ. ಸಿಟ್ಟು ಎಲ್ಲಿಂದ ಬರ್ತದ? ಶರಣರು ಹೇಳ್ತಾರೆ, ಅಕ್ಕಮಹಾದೇವಿ ತಾಯಿ ಇದೊಂದು ಪ್ರಸ ಪ್ರಸಿದ್ಧ ವಚನ ಬರ್ತದ, ಭಾಳ ಅದ್ಭುತವಾದಂಥ ಒಂದು ವಚನ ಬರ್ತದ. ಏನು ಬರ್ತದ? ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತ್ತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತ್ತು. ಏನರೇ ಬೇಕಾತು ಸಿಗಲಿಲ್ಲ ಅಂದ್ರೆ ಮನುಷ್ಯನಿಗೆ ಸಿಟ್ಟು ಬರ್ತದೆ. ಅದಕ್ಕಾಗಿ ಅಕ್ಕಮಹಾದೇವಿ ತಾಯಿಯವರು ಭಾಳ ಚಂದ ಇಲ್ಲಿ ಬಿಚ್ಚಿಡ್ತಾರೆ. ನಾ ಮನುಷ್ಯನಿಗೆ ನಾ ಅನ್ನೋದು ಎಲ್ಲಿ ಬರ್ತದ ಅಲ್ಲಿ ಸಂಸಾರ ಚಾಲು ಆತು ಅಂತಾರೆ ಅವರು. ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿ, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತ್ತು. ಎಲ್ಲಿ ಸಂಸಾರ ಅಂದ್ರೆ ಇಂದ್ರಿಯಾತ್ಮಕ ಇದನ್ನದು.
ಇದು ಯಾ ಇದನ್ನ ಎಲ್ಲಿರ್ತದಂದ್ರೆ ಅದ್ ಅಲ್ಲಿ ಅಜ್ಞಾನನೇ ಇರ್ತದೆ. ಜ್ಞಾನದಾಗ ಸಂಸಾರ ಇರಂಗಿಲ್ಲ, ಇಂದ್ರಿಯಗಳೆಲ್ಲ ಡಿವಿನೈಸ್ ಆಗಿ ಬಿಟ್ಟಿರ್ತಾವೆ. ಅದಕ್ಕಾಗಿ ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತು, ಸಂಸಾರ ಹುಟ್ಟಿದಲ್ಲಿ ಅಜ್ಞಾನ ಹುಟ್ಟಿತು, ಅಜ್ಞಾನ ಹುಟ್ಟಿದಲ್ಲಿ ಆಸೆ ಹುಟ್ಟಿತು, ಆಸೆ ಹುಟ್ಟಿದಲ್ಲಿ ಕೋಪ ಹುಟ್ಟಿತು. ಕೋಪದ ತಾಮಸ ಧೂಮ್ರ ಮುಸುಕಿನಲ್ಲಿ ನಾನಿಮ್ಮ ಮರೆತು ಭವದುಃಖಕ್ಕೀಡಾದೆ ಚನ್ನ ಮಲ್ಲಿಕಾರ್ಜುನ ಅಂತಾರೆ. ಭವದುಃಖ ಯಾವಾಗ ಬರ್ತದ? ಕೋಪ ಆದಾಗ ಮನುಷ್ಯ ತನ್ನ ವಿವೇಕವನ್ನು ಕಳ್ಕೊತಾನ. ಮುಂದೆ ತಂಗಿದಾಳೋ ತಾಯದಾಳೋ ಇದು ಯಾರನ್ನೂ ನೋಡಂಗಿಲ್ಲ. ಏನು ಮಾಡಬಾರದು. ಕೋಪವೆಂಬುದು ಕೇಳು ಪಾಪದ ನೆಲೆಗಟ್ಟು. ಎಲ್ಲ ಪಾಪಕ್ಕೆ ಕಾರಣ ಯಾವ್ದಾಕತ್ತಪ್ಪ ಅಂದ್ರೆ ಮನುಷ್ಯನಿಗೆ ಸಿಟ್ಟು. ಅದಕ್ಕೆ ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ ಅಂತ ಹೇಳ್ತಾರೆ ಶರಣರು. ಸಿಟ್ಟು ಯಾವ ಇದನ್ನ ಮಾಡ್ಕೊಂಡೆ ಅಂದ್ರೆ ನಿನ್ನ ವೈರಿಪ್ಪ ಅದು. ಶಾಂತಿಯಿಂದಿದ್ದೆ ಅಂದ್ರೆ ಪರರ ವೈರಿ. ಅದಕ್ಕೆ ನಿನ್ನ ವೈರಿಯನ್ನು ನೀ ಗೆದಿಬೇಕಾಗಿತ್ತು ಅಂತಂದ್ರೆ ಏನು ಮಾಡಬೇಕು? ನೀನು ಕೋಪವನ್ನು ಕ ತಾಳಬಾರ್ದು. ಕೋಪ ಬರಬಾರ್ದಾಗಿತ್ತು ಅಂತಂದ್ರೆ ಅಜ್ಞಾನ ಇರಬಾರ್ದು, ಆಸೆ ಇರಬಾರ್ದು. ಆಸೆ ಕೋಪಕ್ಕೆ ಮೂಲ ಕಾರಣ. ಅದಕ್ಕೆ BASAVANNA ಅವ್ರು ಹೇಳಿಬಿಟ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ. ಇದು ಬಹಳ ಮಹತ್ವದ್ದು. ಸಿಟ್ಟಿಗೆ ಹೇಳಬೇಡಪ್ಪ. ಯಾಕೆ ಸಿಟ್ಟಿಗೆ ಹೇಳ್ತೀಯ ಅಂತಂದ್ರೆ ನಿನಗೇನೋ ಆಸೆ ಅದ, ಅದು ಸಿಕ್ಕಿಲ್ಲ, ಅದಕ್ಕೆ ನಿನಗೆ ಸಿಟ್ಟು ಬರ್ತದೆ. ಅದಕ್ಕೆ ಮುನಿಯಬೇಡ. ಅನ್ಯರೇ ನೋಡ್ರಿ, ತನಗೆ ಮುನಿವರಿಗೆ ತಾ ಮುನಿಯಲೇ ಕೈ. ನನ್ನ ಮ್ಯಾಲೆ ಸಿಟ್ಟಿಗೆ ಬರೋವ್ರಿಗೆ ನಾವ್ಯಾಕೆ ಸಿಟ್ಟಿಗೆ ಬರಬೇಕು? ತನಗಾದ ಹಾಗೇನು ಅವರಿಗಾದ ಚೆಗೇನು, ಅದರಿಂದ ಏನು ಲುಕ್ಸಾನ ಅದ? ಅದಕ್ಕೆ ಅವ್ರಿಗೆ ಬೇಕಾದಷ್ಟು ಸಿಟ್ಟಿಗೆ ಬರಲಿ, ನೀ ಸಿಟ್ಟಿಗೆ ಬರ್ಲಕ್ಕೆ ಹೋಗಬೇಡ. ಅವ ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ತನ್ನ ಅರಿವಿನ ಕೇಡು. ನೋಡ್ರಿ, ಅದು ಇದನ್ನು ಎಷ್ಟು ಚಂದ ಬಿಡಿಸಿ ಹೇಳ್ತಾರೆ ಅವ್ರು. ತನುವಿನ ಕೋಪ ತನ್ನ ಹಿರಿಯ, ಹಿರಿಯರಿಗೆ ಕೋಪ ಬರ್ತಿರಂಗಿಲ್ಲ. ಅದಕ್ಕೆ ತನುವಿನ ಕೋಪ ತನ್ನ ಹಿರಿಯತನದ ಕೇಡು. ಹಿರಿಯರಂದ್ರೆ ಅರಿವಿದ್ದವರು. ಅದಕ್ಕಾಗಿ ಅವ್ರು ಹೇಳ್ತಾರ, ತ ಹಿರಿಯತನದ ಕೇಡು. ಕೋಪ ಬತ್ತು ಅಂತಂದ್ರೆ ತನ್ನ ಹಿರಿಯತನನ ನಾಶಕ್ಕದ. ಅದಕ್ಕೆ ತನುವಿನ ಕೋಪ ತನ್ನ ಹಿರಿಯ, ಮನದ ಕೇ ಕೋಪ ತನ್ನ ಅರಿವಿನ ಕೇಡು. ಮನುಷ್ಯನಿಗೆ ಯಾವಾಗ ಕೋಪ ಬರ್ತದೆ? ಮನುಷ್ಯನಿಗೆ ಅರಿವಿರ್ಲಿಕ್ಕಂದ್ರೆ ಜ್ಞಾನಿಗೆ ಕೋಪ ಬರಂಗಿಲ್ಲ. ಅದಕ್ಕಾಗಿ ತನ್ನ ಅರಿವಿನ ಕೇಡು, ತನ್ನ ಅದಕ್ಕಾಗಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇನ್ನೊಬ್ಬರಿಗೆ ಅಸಹ್ಯ ಮಾಡಬಾರ್ದು. ಯಾಕೆ ಮಾಡಬಾರ್ದು? ಯಾಕೆ ಅವನು ತನ್ನಂಗೆ ಇದನ್ನಿರ್ತಾನೆ. ಅದಕ್ಕಾಗಿ ಇದಿರು ಹಳಿಯಲು ಬೇಡ. ಏನು ಅನ್ಯ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಅಂತ. ತನ್ನ ಬಣ್ಣಿಸಬೇಡ, ತನ್ನ ತನ್ನನ್ನೇ ಹೊಗಳಿಕೊಳ್ಳಬಾರ್ದು, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರನ್ನು ಒಲಿಸುವ ಪರಿ. ಬಸವ ಯಾರು ತ ಹನ್ನೆರಡು ವರ್ಷಗಟ್ಟಲೆ ತಪಸ್ಸು ಮಾಡಿ ಮಹಾವೀರ ಬುದ್ಧ ಏನನ್ನು ಸಾಧಿಸಿರೋ ಅದನ್ನು ಬರೀ ಈ ಏಳು ಕಮ ಏನು ಈ ಏಳು ಸೂತ್ರಗಳನ್ನು, ಸಪ್ತ ಕಮಾಂಡ್ಮೆಂಟ್, ಇವು ಏಳು ಸೂತ್ರಗಳನ್ನು ಮೂಲಕ ಎಲ್ಲರೂ ಸಹ ಇದ್ದಲ್ಲೇ ಸಾಧಿಸಬೇಕನ್ನೋದನ್ನು BASAVANNAವರು ಭಾಳ ತಮ್ಮ ಅನುಭವದಿಂದ, ಜೀವನದ ಅನುಭವದಿಂದ ಎಲ್ಲರಿಗೂ ಸಹಿತ ಬಿಚ್ಚಿಟ್ಟಾರೆ. ಇದು ಕಷ್ಟ ಸಾಧ್ಯ, ಅಸಾಧ್ಯ ಏನಲ್ಲ, ಕಷ್ಟ ಸಾಧ್ಯ. ಅದನ್ನು ನಾವು ಮಾಡೋಣ. ಶರಣು ಶರಣ.